ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ಹೊಸ ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ವೇದಗಳ ಬಗ್ಗೆ ಪೂರ್ತಿ ತಿಳಿಸಿದ್ದಾಯಿತು. ಈ ದಿನ ನಮ್ಮ ಶರೀರದಲ್ಲಿರುವಂಥ 7 ಚಕ್ರಗಳ ಬಗ್ಗೆ ಹೇಳೋದಕ್ಕೆ ಪೀಠಿಕೆಯನ್ನು ನಾನು ಪ್ರಾರಂಭ ಮಾಡ್ತೇನೆ. ಇದು ಹೇಗೆ ಕೆಲಸ ಆಗುತ್ತೆ, 7 ಚಕ್ರಗಳು ಯಾವ್ಯಾವುದು, ಈ ಚಕ್ರಗಳು ಶರೀರದಲ್ಲಿ ಹೇಗೆ ರೂಪುಗೊಂಡಿವೆ ಅನ್ನುವಂಥದ್ದನ್ನು ಕುರಿತು ನಾನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ. ನಮ್ಮ ಶರೀರದಲ್ಲಿ 7 ಚಕ್ರಗಳು, 7 ಮೂಲಭೂತವಾದ ಅಂಗಾಂಗಗಳಲ್ಲಿ ಇವು ಸ್ಥಿತವಾಗಿವೆ. ಚಕ್ರಗಳು ಅಂದರೆ ಭೌತಿಕವಾಗಿ ನಾವು ಕಾಣಬಹುದಾದಂಥ ಚಕ್ರಗಳಲ್ಲ. ಒಂದು ವಾಹನಕ್ಕೆ 2 ಅಥವಾ 4 ಚಕ್ರಗಳು ಹೇಗೆ ಮುಖ್ಯನೋ, ನಮ್ಮ ಈ ಶರೀರ ಕೆಲಸ ಮಾಡೋದಕ್ಕೆ, ಶರೀರಕ್ಕೆ ಪುಷ್ಟಿ ಸಿಗೋದಕ್ಕೆ ಮತ್ತು ನಾನು ಈ ಹಿಂದೆ ತಿಳಿಸಿದಂಥ ಪಂಚಭೂತಗಳು ಕ್ರಿಯೆಗಳನ್ನು ಮಾಡಿ ಪುಷ್ಟಿ ಕೊಡೋದಕ್ಕೆ ಈ 7 ಚಕ್ರಗಳು ಅತಿ ಮುಖ್ಯವಾಗಿವೆ ಅಂತ ಕಂಡುಬರುತ್ತೆ. ನಮಗೆ ಇವು ಶರೀರದಲ್ಲಿ ಭೌತಿಕವಾಗಿ ಕಾಣುವಂಥ ಚಕ್ರಗಳಲ್ಲ, ಆದರೆ ಶರೀರದಲ್ಲಿ ಇರುವಂಥ ಈ ಚಕ್ರಗಳು ನಮಗೆ ನಾನಾ ರೀತಿಯಲ್ಲಿ ಸಹಾಯ ಮಾಡುತ್ತೆ ಮತ್ತು ನಮ್ಮ ಶರೀರ ಪೋಷಣೆಗೆ ಇವು ಅತ್ಯವಶ್ಯಕವಾಗಿದ್ದಾವೆ. ಈ ಚಕ್ರಗಳು ಯಾವಾಗ ಮಂದಗತಿಗೆ ಬರುತ್ತೋ ಅಥವಾ ನಾವು ಯಾವಾಗ ಇದನ್ನು ಪ್ರಜ್ವಲಿಸುವುದಿಲ್ವೋ ಆಗ ನಮಗೆ ನಾನಾ ರೀತಿಯ ವ್ಯಾಧಿಗಳು ಉಂಟಾಗುತ್ತೆ ಅಂತ ಕಂಡುಬಂದಿದೆ. ಮುಖ್ಯವಾಗಿ ನಮಗೆ ಶರೀರದ ಒಳಗೆ ಮತ್ತು ಹೊರಗಿನ ಎಲ್ಲ ಚಟುವಟಿಕೆಗಳನ್ನು ನಿಯಂತ್ರಿಸುವಂಥ ಶಕ್ತಿಯನ್ನು ಕೊಡುವಂಥ, ಸ್ಫೂರ್ತಿಯನ್ನು ಕೊಡುವಂಥವು ಈ ಚಕ್ರಗಳು. ಆದ್ದರಿಂದ ಈ ಚಕ್ರಗಳು ಹೇಗೆ ನಮ್ಮನ್ನು ಜಾಗೃತಗೊಳಿಸ್ತವೆ ಮತ್ತು ಈ ಚಕ್ರಗಳು ಯಾವ್ಯಾವುದು, ಅವು ಶರೀರದಲ್ಲಿ ಎಲ್ಲಿವೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಈ 7 ಚಕ್ರಗಳು ಯಾವ್ಯಾವುದು ಅಂತಂದರೆ, ಮೂಲಾಧಾರ ಚಕ್ರ. ಮೊಟ್ಟ ಮೊದಲನೇದು ಮೂಲಾಧಾರ ಚಕ್ರ. ಮೂಲಾಧಾರ ಅಂದರೆ ಈಗ ನಾವು ಕುಳಿತುಕೊಂಡಿರ್ತಕ್ಕಂಥ ಭಂಗಿಯಲ್ಲಿ ನಮಗೆ ಆಧಾರವಾಗಿರ್ತಕ್ಕಂಥದ್ದು ನಮ್ಮ ಆಸನ, ಹಿಂಭಾಗದ ಆಸನ, ಅದು ಮೂಲಾಧಾರ ಚಕ್ರ. ಅದಕ್ಕೆ ಒಂದು ಪ್ರಾಮುಖ್ಯತೆ ಇದೆ ಅದನ್ನೆಲ್ಲ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ ಒಂದೊಂದಾಗಿ. ಎರಡನೇ ಚಕ್ರ ಸ್ವಾಧಿಷ್ಠಾನ ಚಕ್ರ, ಅದು ಜನನಾಂಗದಲ್ಲಿರ್ತಕ್ಕಂಥದ್ದು ಸ್ವಾಧಿಷ್ಠಾನ ಚಕ್ರ. ಮೂರನೇದು ನಮಗೆ ಮಣಿಪುರ ಚಕ್ರ, ಅದು ಉದರದಲ್ಲಿ ಕಂಡುಬರುವಂಥದ್ದು, ಉದರ ಕ್ರಿಯೆಗಳಿಗೆ ಸಂಬಂಧಿಸಿದಂಥದ್ದು. ನಾಲ್ಕನೇದು ಅನಾಹತ ಚಕ್ರ, ಅದು ಹೃದಯಕ್ಕೆ ಸಂಬಂಧಿಸಿದಂಥದ್ದು, ಹೃದಯದ ಕ್ರಿಯೆಗಳಿಗೆ ಸಂಬಂಧಿಸಿದ್ದು. ಐದನೇದು ವಿಶುದ್ಧ ಚಕ್ರ, ಅದು ನಮ್ಮ ಗಂಟಲಿನಲ್ಲಿ ಇರುವಂಥ ಚಕ್ರ. ಆರನೇದು ಆಜ್ಞಾ ಚಕ್ರ, ನಮ್ಮ ಭೂಮಧ್ಯದಲ್ಲಿರ್ತಕ್ಕಂಥದ್ದು, ಎಲ್ಲವುದಕ್ಕೂ ಆಜ್ಞೆಗಳನ್ನು ಕೊಡ್ತಕ್ಕಂಥ ಚಕ್ರ. ಏಳನೇದು ಸಹಸ್ರಾರ ಚಕ್ರ, ನಮ್ಮ ಶಿರೋಭಾಗದಲ್ಲಿ ಇರ್ತಕ್ಕಂಥದ್ದು ಅಂತ ಕಂಡುಬಂದಿದೆ. ಈ 7 ಚಕ್ರಗಳಿಗೆ ಒಂದೊಂದು ಬೀಜಾಕ್ಷರಗಳು ಕೂಡ ಇದೆ. ಮೊದಲನೆಯ ಮೂಲಾಧಾರ ಚಕ್ರಕ್ಕೆ ಲಂ ಅನ್ನುವಂಥ ಬೀಜಾಕ್ಷರ ಇದೆ. ಎರಡನೇದಾದ ಸ್ವಾಧಿಷ್ಠಾನ ಚಕ್ರಕ್ಕೆ ವಂ ಅನ್ನುವಂಥ ಬೀಜಾಕ್ಷರ ಇದೆ. ಮೂರನೇ ಮಣಿಪುರ ಚಕ್ರಕ್ಕೆ ರಂ ಅನ್ನುವಂಥ ಬೀಜಾಕ್ಷರ ಇದೆ. ನಾಲ್ಕನೇ ಅನಾಹತ ಚಕ್ರಕ್ಕೆ ಯಂ ಅನ್ನುವಂಥ ಬೀಜಾಕ್ಷರ ಇದೆ. ಐದನೇ ವಿಶುದ್ಧಿ ಚಕ್ರಕ್ಕೆ ಹಂ ಅನ್ನುವಂಥ ಬೀಜಾಕ್ಷರ ಇದೆ. ಆರನೇ ಆಜ್ಞಾಚಕ್ರಕ್ಕೆ ಓಂ ಅನ್ನುವಂಥದ್ದಿದೆ. ಏಳನೆಯ ಸಹಸ್ರಾರ ಚಕ್ರಕ್ಕೆ ಅ ಅನ್ನುವಂಥದ್ದಿದೆ ಅಂತ ತಿಳಿದು ಬರುತ್ತೆ. ಈ ಶರೀರದ ಸೂಕ್ಷ್ಮ, ಸ್ಥೂಲ ಮತ್ತು ಕಾರಣ ಮೂರು ಮುಖ್ಯವಾದಂಥ ರೂಪಗಳಿವೆ. ಸೂಕ್ಷ್ಮ, ಸ್ಥೂಲ ಮತ್ತು ಕಾರಣ, ಈ ಮೂರು ರೂಪಗಳಿಗೆ ಇವು ಪುಷ್ಟಿಯನ್ನು ಕೊಡುವಂಥ ಚಕ್ರಗಳು. ಈ ಚಕ್ರಗಳು ನಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡೋದು ಹೇಗೆ ಅಂತಂದರೆ, ಇವು ಒಂದು ರೀತಿ ಶಕ್ತಿ ಕೇಂದ್ರಗಳಿದ್ದಂತೆ. ಈ 7 ಚಕ್ರಗಳು ಕೂಡ ನಮಗೆ ಶಕ್ತಿ ಕೇಂದ್ರಗಳಿದ್ದಂತೆ. ಈ ಶಕ್ತಿ ಕೇಂದ್ರಗಳನ್ನು ನಾವು ಪುಷ್ಟಿಗೊಳಿಸುವಂಥದ್ದಕ್ಕೆ ನಮಗೆ 72,000 ನಾಡಿಗಳಿವೆ ಶರೀರದಲ್ಲಿ. 72,000 ನಾಡಿಗಳು, ಅದರಲ್ಲಿ 10 ಮುಖ್ಯವಾದಂಥ ನಾಡಿಗಳು. ಅದನ್ನು ನಾನು ಪ್ರತ್ಯೇಕವಾಗಿ ಇನ್ನೊಮ್ಮೆ ಹೇಳುವಂಥ ಪ್ರಯತ್ನ ಮಾಡ್ತೇನೆ. ಈ ರೀತಿಯ ಚಕ್ರಗಳು ನಮಗೆ ಅತ್ಯಂತ ಮುಖ್ಯವಾದವು ಮತ್ತು ಆಯಾ ಭಾಗಗಳನ್ನು ಪುಷ್ಟಿಗೊಳಿಸಿ ಆಯಾ ಕ್ರಿಯೆಗಳನ್ನು ಮಾಡುವಂಥ ಚಕ್ರಗಳು ಅಂತ ಹೇಳೋದ್ರ ಮೂಲಕ ನಾನು ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೀನಿ. ಈ ಪೀಠಿಕೆಯ ನಂತರ ಒಂದೊಂದು ಚಕ್ರಗಳನ್ನು ನಾನು ಮುಂದುವರಿಸ್ತಾ ಹೋಗ್ತೀನಿ. ನಮಸ್ಕಾರ.